ಹಿಂದೂ ಧರ್ಮದಲ್ಲಿ ಶುಭ ಮತ್ತು ಲಾಭ ಚಿಹ್ನೆಯನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಪೂಜಿಸುವುದು ಅಥವಾ ನಿಮ್ಮ ಮನೆಯಲ್ಲಿ ಈ ಚಿಹ್ನೆಯನ್ನು ಹಾಕುವುದು ಅಥವಾ ಅವುಗಳನ್ನು ಬರೆಯುವುದು ಉತ್ತಮ ಕಾರ್ಯವೆಂದು ಪರಿಗಣಿಸಲಾಗುತ್ತದೆ. ಈ ಚಿಹ್ನೆಗಳನ್ನು ಹಾಕುವುದರ ಆಧ್ಯಾತ್ಮಿಕ ಪ್ರಯೋಜನವೇನು ಎಂಬುದು ನಿಮಗೆ ತಿಳಿದಿದೆಯಾ? ಇದರ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ನಿಮ್ಮಲ್ಲಿದ್ದರೆ ಈ ವಿಡಿಯೋ ನಿಮಗೆ ತುಂಬಾನೇ ಸಹಕಾರಿ. ಶುಭ ಲಾಭ ಚಿಹ್ನೆಯನ್ನು ಬರೆಯುವುದು ಮನೆಯಲ್ಲಿ ಧನಾತ್ಮಕ ಶಕ್ತಿ, ಸಮೃದ್ಧಿ, ಅದೃಷ್ಟ, ರಕ್ಷಣೆ ಮತ್ತು ಆಧ್ಯಾತ್ಮಿಕತೆಯನ್ನು ತರಲು ಸಹಕಾರಿಯಾಗುತ್ತದೆ. ಮನೆಯಲ್ಲಿ ಶುಭ ಲಾಭ ಚಿಹ್ನೆಯನ್ನು ಹಾಕುವುದರ ಪ್ರಯೋಜನವೇನು ಎಂಬುದನ್ನು ಸಂಪೂರ್ಣವಾಗಿ ತಿಳಿಯೋಣ. ಮನೆಯಲ್ಲಿ ಶುಭ ಲಾಭ ಎನ್ನುವ ಮಂಗಳಕರ ಚಿಹ್ನೆಗಳನ್ನು ಬರೆಯುವುದರಿಂದ ಅಥವಾ ಈ ಚಿಹ್ನೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುತ್ತದೆ ಮತ್ತು ಮನೆಯಲ್ಲಿ ಸಂತೋಷವನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ನೀವು ನಿಮ್ಮ ಮನೆಯಲ್ಲಿ ಶುಭ ಲಾಭ ಚಿಹ್ನೆಯನ್ನು ಹಾಕುವುದು ಅದೃಷ್ಟ ಮತ್ತು ಭಾಗ್ಯವನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಈ ಶುಭ ಮತ್ತು ಲಾಭ ಚಿಹ್ನೆಯು ಮನೆಯಲ್ಲಿ ಸಕಾರಾತ್ಮಕ ಕಂಪನಗಳನ್ನು ಹೆಚ್ಚಿಸುತ್ತದೆ ಮತ್ತು ಸಂತೋಷದ ಹರಿವು ವೃದ್ಧಿಯಾಗುತ್ತದೆ. ಶುಭ ಮತ್ತು ಲಾಭ ಈ ಮಂಗಳಕರ ಚಿಹ್ನೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಅದು ನಿಮಗೆ ಭದ್ರತೆ ಮತ್ತು ರಕ್ಷಣೆಯನ್ನು ನೀಡುತ್ತದೆ. ಇದು ನಿಮ್ಮ ಮೇಲಿನ ಮತ್ತು ಮನೆಯ ಮೇಲಿನ ಕೆಟ್ಟ ದೃಷ್ಟಿದೋಷವನ್ನು ತೆಗೆದುಹಾಕುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ನಿಮ್ಮ ಮನೆಯನ್ನು ರಕ್ಷಿಸುತ್ತದೆ. ನಿಮ್ಮ ಮನೆಯ ಮೇಲೆ ಕೆಟ್ಟ ದೃಷ್ಟಿಯಾಗಿದೆ ಎಂದು ನಿಮಗೆ ತಿಳಿದರೆ ನೀವು ಈ ಚಿಹ್ನೆಯನ್ನು ಮನೆಯಲ್ಲಿ ಹಾಕಬೇಕು. ಶುಭ ಲಾಭ ಚಿಹ್ನೆಯನ್ನು ಮನೆಯಲ್ಲಿ ಹಾಕುವುದರಿಂದ ಆಧ್ಯಾತ್ಮಿಕ ಮತ್ತು ಭಕ್ತಿಯ ಭಾವನೆ ಹೆಚ್ಚಾಗುತ್ತದೆ. ಇದು ಮನೆಯಲ್ಲಿ ಶಾಂತಿ ಮತ್ತು ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ದೇವರ ಬಗ್ಗೆ ಆಸಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಬಯಸುವವರು ಈ ಚಿಹ್ನೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಶುಭ ಲಾಭದ ಚಿಹ್ನೆಯನ್ನು ಬರೆಯುವುದರಿಂದ ಮನೆಯಲ್ಲಿ ಸಮೃದ್ಧಿ ಮತ್ತು ಸಂಪತ್ತು ಹೆಚ್ಚಾಗುತ್ತದೆ. ಇದು ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇದು ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಕರುಣಿಸುತ್ತದೆ. ಶುಭ ಲಾಭ ಚಿಹ್ನೆ ಬರೆಯುವುದರ ನಿಯಮಗಳನ್ನು ತಿಳಿಯೋಣ. ಮನೆಯ ಮುಖ್ಯದ್ವಾರದ ಮೇಲೆ ಶುಭ ಲಾಭವನ್ನು ಬರೆಯಬೇಕು. ಶುಭ ಲಾಭ ಚಿಹ್ನೆಯನ್ನು ಕೆಂಪು ಅಥವಾ ಹಸಿರು ಬಣ್ಣದಲ್ಲಿ ಬರೆಯಬೇಕು. ಶುಭ ಲಾಭ ಚಿಹ್ನೆಯನ್ನು ಸ್ವಸ್ತಿಕದೊಂದಿಗೆ ಬರೆಯಬೇಕು. ದೀಪದ ಮುಂದೆ ಶುಭ ಲಾಭ ಚಿಹ್ನೆಯನ್ನು ಬರೆಯಬೇಕು. ಈ ಚಿಹ್ನೆಯನ್ನು ಬರೆಯಲು ನೀವು ಸೀಮೆ ಸುಣ್ಣ, ಬಣ್ಣಗಳು ಅಥವಾ ಸ್ಟಿಕ್ಕರ್ಗಳನ್ನು ಬಳಸಬಹುದು.
ನೀವು ಅದನ್ನು ಮನೆಯ ಮುಖ್ಯ ದ್ವಾರದಲ್ಲಿ, ಪೂಜಾ ಕೋಣೆಯಲ್ಲಿ ಅಥವಾ ಇತರ ಪ್ರಮುಖ ಸ್ಥಳಗಳಲ್ಲಿ ಬರೆಯಬಹುದು. ಶುಭ ಲಾಭ ಚಿಹ್ನೆಯು ಸ್ವಚ್ಛವಾದ ಸ್ಥಳದಲ್ಲಿ ಹಾಕಬೇಕು. ಶುಭ ಲಾಭ ಚಿಹ್ನೆಯ ಬಳಿ ಯಾವಾಗಲೂ ದೀಪವನ್ನು ಬೆಳಗಿಸಬೇಕು. ಸಕಾರಾತ್ಮಕ ಆಲೋಚನೆಯನ್ನು ಸದಾ ಇಟ್ಟುಕೊಳ್ಳಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.